ಪ್ರತಿಯೊಬ್ಬರು ಇನ್ನು ಮೇಲೆ ಇಲ್ಲಿ ಬಂದವರು ಹಿಂದೂ ಚಿಹ್ನವನ್ನು ಧರಿಸುವಂಥ ನೀವು ಧರಿಸಬೇಕು, ನಿಮ್ಮ ಮನೆ ಮಕ್ಕಳಿಗೆ ಧರಿಸುವಂತ ಕಾರ್ಯ ಮಾಡಬೇಕು. ಭಸ್ಮ ಧರಿಸ್ರಿ, ಕುಂಕುಮ ಧರಿಸ್ರಿ, ವಿಭೂತಿ ಧರಿಸ್ರಿ, ಗಂಧ ಧರಿಸ್ರಿ, ಏನಾದರೂ ಧರಿಸಿ ಹಿಂದೂ ಚಿಹ್ನವನ್ನು ಪ್ರತಿಯೊಬ್ಬರೂ ನಿಮ್ಮ ಮುಖದ ಮೇಲೆ ಇರಬೇಕು. ನೀವು ಎಲ್ಲಿ ಹೋದರೂ ಕೂಡ ನಿಮ್ಮೆಲ್ಲರೂ ಹಿಂದೂಗಳಂತಕೊಂಡು ನಿಮ್ಮ ಗೌರವಿಸುವಂತಾಗಬೇಕು. ಅಂದಾಗ ಮಾತ್ರ ಹಿಂದೂ ಸಂಘಟನೆ ಆಗ್ತದೆ. ಕೇವಲ ಭಾಷಣಗಳಿಂದ ಸಿಂಗಂತೆ ಆಗುವುದಲ್ಲನ್ನು ಮಾತನ್ನ ನಾವು ಮನವರಿಕೆ ಮಾಡಿಕೊಳ್ಳಬೇಕು. ಇವತ್ತು ಇವತ್ತು ಬಹಳ ಖುಷಿ ಆಗ್ತದೆ. ಇಷ್ಟು ಹಿಂದೂ ವಿರಾಟ್ ಸಮಾಜದ ನೀವೆಲ್ಲ ಸೇರಿದರಿ, ತಾಯಂದಿರಿ ಸೇರಿದಿರಿ, ಬಂಧುಗಳು ಸೇರಿದಿರಿ, ಸಹೋದರಿ ಸೇರಿದಿರಿ. ಇಷ್ಟೇ ನಾನು ನಿಮ್ಮಲ್ಲಿ ಕಳಕಳಿ ವಿನಂತಿ ಮಾಡಿಕೊಳ್ಳೋದು. ಸೂಲಿಬೆಲೆ ಚಕ್ರವರ್ತಿಯವರು ಹೇಳಿದ ಹಾಗೆ ನಾವೆಲ್ಲರೂ ಹಿಂದೂಗಳು ಒಗ್ಗಟ್ಟಾಗೋಣ, ದೇಶಕ್ಕಾಗಿ ನಾಡಿಗಾಗಿ ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಳ್ಳೋಣ. ಯಾವಾಗಲೂ ನಾವು ಹಿಂದೂಗಳು ಅಂತ ಹೇಳೋಣ. ಇವತ್ತು ಬಹಳ ಜನರು ನನಗೆ ಆಚ ನನಗೆ ಆಶ್ಚರ್ಯ ಆಗ್ತಾ ಇದೆ, ನಾನು ಹಿಂದೂ ಅಂತ ಹೇಳೋದಕ್ಕೆ, ಹಿಂದೂ ಚಿಹ್ನವನ್ನು ಧರಿಸುವುದಕ್ಕೆ ಬಹಳ ಹಿಂದೆ ಸರಿತಾರೆ. ಯಾಕೋ ಏನೋ ನನಗನ್ನಿಸ್ತದ, ಸರ್ಕಾರ ಅಧಿಕಾರಿಗಳು ನಮ್ಮನ್ನೆಲ್ಲಿ ವರ್ಗಾವಣೆ ಮಾಡ್ತಾರೋ, ನಮ್ಮನ್ನೆಲ್ಲಿ ಬಹುತೇಕ ಪ್ರಮೋಷನ್ ಕೊಡೋದಲ್ಲೋ, ಏನೋ ಒಂದು ಭಯದಿಂದ ಮಾಡ್ತಿರ್ಬೋದು ಅಂತ ನನಗನ್ನಿಸ್ತದೆ. ಆದರೆ ನೀವು ಭಯಪಡುವ ಅವಶ್ಯಕತೆ ಇಲ್ಲ. ಮುಂದೆ ಒಂದು ಕಾಲ ಬರ್ತಾ ಇದೆ, ಕರ್ನಾಟಕದಲ್ಲಿ ಬರ್ತಾ ಇದೆ, ಭಾರತದಲ್ಲಿ ಬರ್ತಾ ಇದೆ. ನಾವೆಲ್ಲರೂ ಹಿಂದೂಗಳು ಧೈರ್ಯವಾಗಿ ಸ್ಥೈರ್ಯವಾಗಿ ಹಿಂದೂ ಚಿಹ್ನೆಗಳನ್ನು ಧರಿಸಿಕೊಂಡು ನಾವೆಲ್ಲ ಹಿಂದೂಗಳಂತ ಹೇಳುವಂಥ ಸಮಯ ಅವಶ್ಯವಾಗಿ ಆದಷ್ಟು ಬೇಗ ಬರ್ತದೆ. ಅದಕ್ಕಾಗಿ ನೀವೆಲ್ಲರೂ ಸನ್ನದ್ಧರಾಗಬೇಕೆನ್ನೋ ಮಾತನ್ನು ಹೇಳಿ ನನ್ನ ಮಾತು ವಿರಾಮ ಕೊಡ್ತಾ ಇದ್ದೇನೆ.